ನಮಸ್ಕಾರ ಸ್ನೇಹಿತರೆ, ನಾನು Nagesh Talawar. ಸದ್ಯ ಸಾಕಷ್ಟು ಚರ್ಚೆ ಆಗ್ತಿರುವಂತಹ ವಿಚಾರಗಳಲ್ಲಿ ನಟ ದರ್ಶನ್ ಮತ್ತು ಆತನ ಗ್ಯಾಂಗ್ ನಡೆಸಿರುವಂತಹ ಕೃತ್ಯ. ಈಗಾಗಲೇ ಪೊಲೀಸರು ತನಿಖೆ ನಡೆಸಿ ಚಾರ್ಜ್ ಶೀಟ್ ಸಲ್ಲಿಸಿದ್ದಾರೆ. ಅದರಲ್ಲಿ ಯಾವೆಲ್ಲ ವಿಚಾರಗಳು ಒಳಗೊಂಡಿದ್ದಾವೆ ಅನ್ನುವಂಥದ್ದು ಒಂದೊಂದೇ ರಿವೀಲ್ ಆಗ್ತಾ ಇದೆ. ಆದರೆ ಕಳೆದ 7 ದಿನಗಳಿಂದ ಸಾಕಷ್ಟು ಮತ್ತೆ ಚರ್ಚೆ ಆಗ್ತಾ ಇರುವಂಥದ್ದು ದರ್ಶನ್ ಗ್ಯಾಂಗ್ ನಡೆಸಿರುವಂಥ ಕ್ರೌರ್ಯ ಎಷ್ಟು ಕ್ರೂರವಾಗಿದೆ ಅನ್ನುವಂಥದ್ದು. ಇದರ ಜೊತೆಗೆ ಇವತ್ತು ನಾನು ಹೇಳಕೊಟ್ಟಿರುವಂಥ ಸ್ಟೋರಿ ಏನಪ್ಪಾ ಅಂತಂದರೆ, ಇದೇ ಕಳೆದ ಮೇ 28ರಂದು ತುಮಕೂರಿನಲ್ಲಿ ನಡೆದಂಥ ಒಂದು ಹತ್ಯೆ ಘಟನೆ. ಈಗ ನಾವೆಲ್ಲ ಏನು ಚರ್ಚೆ ಮಾಡ್ತಾ ಇದ್ದೀವಿ ನಟ ದರ್ಶನ್ ಮತ್ತು ಆತನ ಗ್ಯಾಂಗ್ ನಡೆಸಿರುವಂಥ ಕೃತ್ಯದ ಕುರಿತು, ಅದಕ್ಕಿಂತ ಭಯಾನಕ ಬೀಭತ್ಸವಾದಂಥ ಹತ್ಯೆ ಒಂದು ತನ್ನ ಪತ್ನಿಗೆ ಪತಿಯೇ ನಡೆಸಿರು. ಈ ಕೃತ್ಯ ಇದೆಯಲ್ಲ, ಕೇಳುಗರಿಗೆ ನೋಡುಗರಿಗೆ ಎದೆಯಲ್ಲಿ ಒಂಚೂರು ನಡುಕವನ್ನು ಹುಟ್ಟಿಸುತ್ತೆ. ಅಷ್ಟೊಂದು ಭಯಾನಕ ಮತ್ತು ಭೀಕರವಾಗಿದೆ. ಸ್ವತಃ ಪೊಲೀಸರು ಸಹಿತ ತಮ್ಮ 20-25 ವರ್ಷಗಳ ವೃತ್ತಿಯಲ್ಲಿ ಇಷ್ಟೊಂದು ಭೀಕರವಾದಂಥ ಹತ್ಯೆಯನ್ನ ನಾವು ನೋಡಿಲ್ಲ ಅಂತ ಹೇಳಿದ್ದಾರೆ. ಆದರೆ ಇದು ನೆನೆಸ್ಕೊಂಡ್ರೆ ನಿಜಕ್ಕೂ ಭಯ ಆಗುತ್ತೆ. ದರ್ಶನ್ ಅಂಡ್ ಗ್ಯಾಂಗ್ನಲ್ಲಿರುವಂಥದ್ದು 17 ಜನ ಆರೋಪಿಗಳಿದ್ದಾರೆ. ಆದರೆ ತುಮಕೂರಿನ ಕುಣಗಲ್ಲಿನ ಹುಲ್ಲುರಾಯನ ದುರ್ಗದಲ್ಲಿ ನಡೆದಿರುವಂಥ ಘಟನೆಯಲ್ಲಿ ಒಬ್ಬನೇ ಒಬ್ಬ ಆರೋಪಿ, ಅಂದರೆ ಹತ್ಯೆಯಾದಂತಹ ಮಹಿಳೆಯ ಪತಿ. ಆತನ ಮನಸ್ಥಿತಿ ಎಷ್ಟೊಂದು ಕ್ರೂರವಾಗಿತ್ತು ಅಂತಂದರೆ ಅದನ್ನು ಹೇಳ್ತಾ ಹೋದರೆ ನಿಜಕ್ಕೂ ಹೇಳುಗರ ಮತ್ತು ಕೇಳುಗರ ಎದೆಯಲ್ಲೂ ನಡುಕ ಶುರುವಾಗುತ್ತೆ. ಈ ಮೇ 28, 2024 ಸೋಮವಾರ ರಾತ್ರಿ ಹುಲಿರಾಯನ ದುರ್ಗದಲ್ಲಿ ಒಂದು ಭೀಕರವಾದಂಥ ಕೊಲೆ ಆಗುತ್ತೆ. ಅದು ಮರುದಿನ ಬೆಳಗ್ಗೆ ಅಂದರೆ ಮಂಗಳವಾರ ಮುಂಜಾನೆ ಗೊತ್ತಾಗುತ್ತೆ. ಹತ್ಯೆ ಮಾಡಿದಂಥ ವ್ಯಕ್ತಿ ತಾನು ಮಿಲ್ನಲ್ಲಿ ಕೆಲಸ ಮಾಡ್ತಿರುವಂಥ ಮಾಲೀಕನಿಗೆ ಫೋನ್ ಮಾಡಿ ಹೇಳ್ತಾನೆ, ನಾನು ನನ್ನ ಹೆಂಡತಿಯನ್ನು ಹತ್ಯೆ ಮಾಡಿದ್ದೀನಿ ಅಂತ. ಆ ವಿಚಾರ ತಿಳಿದ ಬಳಿಕ ಮಾಲೀಕ ಪೊಲೀಸರಿಗೆ ಫೋನ್ ಮಾಡಿ ಹೇಳಿ ಅವರೊಂದಿಗೆ ಮನೆಗೆ ಬಂದು ನೋಡಿದಾಗ ಅಕ್ಷರಶಃ ಭಯಾನಕವಾದಂಥ ದೃಶ್ಯ ಅಲ್ಲಿ ಪೊಲೀಸರಿಗೆ ಕಾಣಿಸುತ್ತೆ. ಇಲ್ಲಿ ಇರುವಂಥ ಕೊಲೆಗಾರ ಯಾರು ಅಂದರೆ ಶಿವರಾಮ್ ಎನ್ನುವಂಥ ಹಂತಕ ತನ್ನ ಪತ್ನಿಯಾದಂಥ ಪುಷ್ಪಾಳನ್ನು ಭೀಕರವಾಗಿ ಕೊಲೆ ಮಾಡಿರ್ತಾನೆ. ಆಕೆಯ ರುಂಡ ಮತ್ತು ಮುಂಡವನ್ನು ಬೇರೆ ಮಾಡಿರ್ತಾನೆ. ಅಷ್ಟಕ್ಕೆ ಆತನ ಕ್ರೌರ್ಯ ನಿಲ್ಲೋದಿಲ್ಲ.
ಹತ್ಯೆ ಮಾಡಿದ ದಿನ ರಾತ್ರಿ ಅವಳ ದೇಹವನ್ನು ತುಂಡು ತುಂಡಾಗಿ ಕತ್ತರಿಸ್ತಾನೆ. ಇದೂ ಸಾಲದು ಅಂತ ಆಕೆಯ ದೇಹದ ಚರ್ಮವನ್ನು ಕುರಿ ಕೋಳಿಯ ರೀತಿಯಲ್ಲಿ ಸುಲಿತಾನೆ. ಒಬ್ಬ ವ್ಯಕ್ತಿ ಇಡೀ ರಾತ್ರಿ ಇಷ್ಟೊಂದು ಬೀಭತ್ಸವಾಗಿ ತನ್ನ ಪತ್ನಿಯನ್ನ ಹತ್ಯೆ ಮಾಡಿರು. ಇಷ್ಟಕ್ಕೂ ಈ ಶಿವರಾಮ್ ಮತ್ತು ಪುಷ್ಪ ಮದುವೆ ಆಗಿರುವಂಥದ್ದು ಮನೆಯಲ್ಲಿ ನೋಡಿ ಹೆಣ್ಣು ಗಂಡು ಹುಡುಕಿ ಮದುವೆ ಆಗಿರುವಂಥದ್ದಲ್ಲ. ಇವರಿಬ್ಬರು ಕಳೆದ 10 ವರ್ಷಗಳ ಹಿಂದೆ ಪ್ರೀತಿಸಿ ಮದುವೆ ಆದವರು. ಹಂತಕ ಶಿವರಾಮ್ ಅದೇ ಕುಣಗಲ್ ತಾಲೂಕಿನ ಸಣಗನಹಳ್ಳಿ ಗ್ರಾಮದವನಾಗಿದ್ದರೆ, ಈ ಹತ್ಯೆಯಾದ ಪುಷ್ಪ ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕು. ಕೆಲಸ ಮಾಡೋ ಸಂದರ್ಭದಲ್ಲಿ ಇವರಿಬ್ಬರ ಪರಿಚಯ ಆಗಿ ಪರಿಚಯ ಪ್ರೀತಿಗೆ ತಿರುಗಿ ಕಳೆದ 10 ವರ್ಷಗಳ ಹಿಂದೆ ಮದುವೆ ಆಗ್ತಾರೆ. ಇವರಿಗೆ 8 ವರ್ಷದ ಮಗನಿದ್ದಾನೆ. ಕೆಲ ಕಾಲ ಇವರು ಬೆಂಗಳೂರಲ್ಲಿ ಕೆಲಸ ಮಾಡ್ತಾರೆ, ಕುಣಗಲ್ಲಲ್ಲೂ ಕೆಲಸ ಮಾಡ್ತಾರೆ. ಸುಮಾರು 1-2 ವರ್ಷಗಳ ಹಿಂದೆ ಹುಲಿರಾಯನದುರ್ಗಕ್ಕೆ ಬಂದು ಶಿಫ್ಟ್ ಆಗಿ ಒಂದು ಬಾಡಿಗೆ ಮನೆಯಲ್ಲಿ ವಾಸವಾಗಿ ಕೊಡ್ತಾರೆ, ಕೆಲಸ ಮಾಡ್ತಾ ಇರ್ತಾರೆ. ಆದರೂ ಇವರಿಬ್ಬರ ನಡುವೆ ಜಗಳ ಆಗ್ತಾ ಇರ್ತದೆ. ಅದೇ ರೀತಿ ಕಳೆದ ಮೇ 28, 2024 ಸೋಮವಾರ ಸಹಿತ ಇವರಿಬ್ಬರ ನಡುವೆ ಜಗಳ ಆಗಿದೆ. ಜಗಳ ತೆರಕಕ್ಕೆ ಹೋಗಿದೆ. ಗಂಡ ಆಕೆಯನ್ನು ಹೊಡೆದು ಸಾಯಿಸಿದ್ದಾನೆ. ಸಾಯಿಸಿ ಅಷ್ಟೇ ಬಿಟ್ಟಿದ್ರೆ ಏನೋ ಒಂದು ಗಲಾಟೆಯಲ್ಲೋ ಸಿಟ್ಟಿನಲ್ಲೋ ನಡೆದಿದೆ ಅನ್ಕೋಬೋದಿತ್ತು. ಆದರೆ ಆತ ಇಡೀ ದಿನ ರಾತ್ರಿ ತಾನು ಪ್ರೀತಿಸಿ ಮದುವೆಯಾಗಿ ಕಳೆದ 10 ವರ್ಷಗಳೊಂದಿಗೆ ಆಕೆಯೊಂದಿಗೆ ಸಂಸಾರ ಮಾಡಿದಂಥ ಪತಿ ಅವಳನ್ನು ರುಂಡ ಮುಂಡ ಬೇರೆ ಮಾಡಿದಲ್ಲದೆ ತುಂಡು ತುಂಡಾಗಿ ಕತ್ತರಿಸಿದ್ದಲ್ಲದೇ ಚರ್ಮವನ್ನು ಸುಲಿಯುವುದು ಅಂತಂದ್ರೆ ಏನ್ರಿ? ಇದು ರಾಕ್ಷಸತನ, ಇದು ಕ್ರೌರ್ಯ. ಒಬ್ಬ ಮನುಷ್ಯನಲ್ಲಿ ಇಷ್ಟೊಂದು ರಾಕ್ಷಸ ಗುಣ ಬರಕ್ ಸಾಧ್ಯನಾ? ಇಷ್ಟೊಂದು ಕ್ರೂರವಾಗಿ, ಬೀಭತ್ಸವಾಗಿ. ಅವತ್ತು ಆ ದೃಶ್ಯವನ್ನು ನೋಡಿದ ಪೊಲೀಸರು ಸಹಿತ ಸ್ವತಃ ಬೆಚ್ಚಿ ಬಿದ್ದಿದ್ದಾರೆ. ಇವತ್ತು ಇಂಥ ಘಟನೆಗಳು ಮೇಲಿಂದ ಮೇಲೆ ನಡೀತಾ ಇರುವಂಥದ್ದು ನಿಜಕ್ಕೂ ಈ ಸಮಾಜ ಎತ್ತ ಸಾಗ್ತಾ ಇದೆ ಅನ್ನುವಂಥದ್ದು ಕಾಡ್ತಾ ಇದೆ. ಧನ್ಯವಾದಗಳು.